ಲಗ್ನ ವಲಂತಿ ಮಾದಲ ಮಂದಿದು ಮಾಡ್ತಿದ್ದ ಗಿಲ್ಲ. ಹುಡುಗ ಮದುವೆ ಮಾಡ್ಕೊಂಡು ಮಕ್ಕಳ ಹಡದ ಮೇಲೆ ಅಡಿಗೆ ಹೋಯಿತು ನಿನ್ನ ಸಲ್ಲ. ತಮ್ಮ ಲಗ್ನ ಮಾಡ್ಕೊಂಡು ಮಕ್ಕಳ ಹಡದ ಮೇಲೆ ಅಡಿಗೆ ಹೋಯಿತು ನಿನ್ನ ಸಲ್ಲ. ಗಚ್ಚಿಡು ಕಾಲ, ಗಚ್ಚಿಡು ಕಾಲ, ಬಹು ಎಚ್ಚರ್ಲೆ ಇಡಬೇಕು ಕಾಲ. ಬಹಳ ಮಂದಿಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ. ಜೋಕಾಲಿ ಬಹಳ ಮಂದಿಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ. ಬೆರಿಕೆದ ಜೋಕಾಲ
ಬೆರಿಕೆದ ಜೋಕಾಲ ಗಚ್ಚಿಡು ಕಾಲ, ಗಚ್ಚಿಡೋ ಕಾಲ, ಬಹು ಎಚ್ಚರಲಿಡಬೇಕು ಕಾಲ. ಎಷ್ಟೋ ಮನೆಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ. ಬಾಳ ಮನೆಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ.
ಬೀಗರು ಹೊಚ್ಚಿದ ಶಾಲ ಅದೇ ನಿನಗ ಮೂಲ.
ಅತ್ತಿ ಮಾವ ಒಚ್ಚಿದ ಶಾಲ ಅದೇ ನಿನಗ ಮೂಲ.
ಲಗ್ನ ವಲಂತಿ ಮಾದಲ ಮಂದಿದು ಮಾಡ್ತಿದ್ಯೋ ಗಿಲ್ಲ. ಲಗ್ನ ವಲಂತಿ ಮಾದಲ ಮಂದಿದು ಮಾಡ್ತಿದ್ಯೋ ಗಿಲ್ಲ. ಹುಡುಗ ಮದುವೆ ಮಾಡ್ಕೊಂಡು ಮಕ್ಕಳ ಹಡದ ಮೇಲೆ ಅಡಿಗೆ ಹೋಯಿತು ನಿನ್ನ ಸಲ್ಲ. ತಮ್ಮ ಲಗ್ನ ಮಾಡ್ಕೊಂಡು ಮಕ್ಕಳ ಹಡದ ಮೇಲೆ ಅಡಿಗೆ ಹೋಯಿತು ನಿನ್ನ ಸಲ್ಲ.
ಹೋಯಿತು ನಿನ್ನ ಸಲ್ಲ.
ಗಂಡೆಂದು ಹಂದರದೊಳಗ ಹಾಕೊಂಡೆಲ್ಲೋ ಝೂಲ ಝೂಲ. ನೀ ಗಂಡಲ್ದು ಹಂದರದೊಳಗ ಹಾಕೊಂಡೆಲ್ಲೋ ಝೂಲ.
ಪೆರಿಕೆರದು ಕಾಲ ಗಚ್ಚಿಡೋ ಕಾಲ ಗಚ್ಚಿಡೋ ಕಾಲ ಭವಯಚ್ಚರಲಿಡಬೇಕು ಕಾಲ. ಎಷ್ಟೋ ಮನೆಗೆ ತೂಗಿ ತೂಗಿ ಮಾಡ್ಯಾದು ಮಣ್ಣ ಪಾಲ. ಬಹಳ ಮಂದಿಗೆ ತೂಗಿ ತೂಗಿ ಮಾಡ್ಯಾದು ಮಣ್ಣ ಪಾಲ.
ಕೂಡಿ ಬಂತು ಕಂಕಣ ಬಲ, ಅಕ್ಕಿ ಕಳವಾಗದರ ದೈವೆಲ್ಲ. ಏ ಕೂಡಿ
ಕೂಡಿ ಬಂತೋ ಕಂಕಣ ಬಲ, ಅಕ್ಕಿ ಕಾಳ ಒಗದರ ದೈವೆಲ್ಲ.
ಮದುವೆ ಮಾಡ್ಕೊಂಡು ಸುಶೀಲ, ಕಡಿಬೇಡ ನಿನ್ನ ಶೀಲ. ಮದುವೆ ಮಾಡ್ಕೊಂಡು ಸುಶೀಲ,
ಕಡಿಬೇಡ ನಿನ್ನ ಶೀಲ.
ತಂಗಿ ಮುತ್ತೈತಾನ ಮುತ್ತಿನ ದಂಡ್ಯಾಗ ಕುಡುಬೇಡ ಯಾರಿಗೆ ಪಾಲ. ನನ್ನ ತಂಗಿ
ಮುತ್ತೈತನ ಮುತ್ತಿನ ದಂಡ್ಯಾಗ ಕುಡುಬೇಡ ಯಾರಿಗೆ ಪಾಲ.
ಸತಿ ಪತಿ ಒಂದಾಗಿ ನಡೀರಿ ಅಂತ ಹಾಕ್ಯಾರ ಜೋಡ ಕೀಲ.
ಜೋಡ ಕೀಲ ಕೀಲ
ನೀವು ಗಂಡ ಹೆಂಡತಿ ಒಂದಾಗಿ ನಡೀರಿ ಅಂತ ಹಾಕ್ಯಾರ ಜೋಡ್ ಕೀಲ.
ಒಂದಾಗಿ ನಡೀರಂತ ಹಾಕ್ಯಾರ ಜೋಡ ಕೀಲ. ಕೆರದೋ ಕಾಲ ಗಚ್ಚಿಡೋ ಕಾಲ ಗಚ್ಚಿಡೋ ಕಾಲ ಭವ ಎಚ್ಚರಲಿಡಬೇಕು ಕಾಲ. ಎಷ್ಟೋ ಮನೆಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ. ಬಾಳ ಮನೆಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ.
ಏ ದನ ತಿಂತವ ಹುಲ್ಲ, ನೀವು ದನಗಳೇ ನಲ್ಲ.
ನಲ್ಲ ದನ ತಿಂತವ ಹುಲ್ಲ, ನೀವು ದನಗಳೇ ನಲ್ಲ.
ತಿಳ್ಕೊಳ್ಳಿಲ್ರ ಮಾದಾಲ, ಜನ್ಮ ಮಾಡ್ಕೊಂಡು ನಿಷ್ಫಲ.
ತಿಳ್ಕೊಳ್ಳಿಲ್ರ ಮೊದಲ, ಜನ್ಮ ಮಾಡ್ಕೊಂಡೆ ನಿಷ್ಫಲ.
ಅಲ್ಲ, ಹುಡುಗ ಹಲ್ಲ ಬಿದ್ದು ಗಲ್ಲ ಒಳಗೋದ ಮೇಲೆ ಸೋರ್ತದ ಬಾಯನ ಜೊಲ್ಲ.
ಬಾಯನ ಜೊಲ್ಲ
ಹುಡುಗ ಹಲ್ಲ ಬಿದ್ದು ಗಲ್ಲ ಒಳಗೋದ ಮೇಲೆ ಸೋರ್ತದ
ಹಲ್ಲ ಬೇದು ಕಲ್ಲ ಮೇಲೆ ಸೋರ್ತದ ಬಾಯನ ಜೊಲ್ಲ.
ಗಂಡೆಂದು ಹಂದರದೊಳಗ ಹಾಕೊಂಡೆಲ್ಲೋ ಝೂಲ ಝೂಲ. ಸತಿಪತಿ
ಒಂದಾಗಿ ನಡೀರಿ ಅಂತ ಹಾಕ್ಯಾರ ಜೋಡ ಕೀಲ.
ಬರ್ಕ್ಯಾದ ಜೋಕ
ಕಾಲ ಗಾತಿರೋ ಕಾಲ ಗಾತಿರೋ ಕಾಲ ಭವಯತ್ತರ ನೆಡಬೇಕು ಕಾಲ. ಆಯ್ತು ಮಂದಿಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ. ಬಾಳ ಮಂದಿಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ.
ಏ ಸಂಸಾರ ಕಡದ ಬಿದ್ದಂಗ ಮುಗುಲ, ಸುಳ್ಳು ಹೇಳ್ತಿರೋ ರಾತ್ರಿ
ಹಗಲ.
ಮೈ ಮೇಲೆ ಕಡದ
ಬಿದ್ದಂಗ ಮುಗುಲ, ಸುಳ್ಳ ಹೇಳ್ತಿರೋ ರಾತ್ರಿ ಹಗಲ.
ಸಂಸಾರದ ಆಗಲ
ಹಿಗದ ಹನುಮನ ಬಾಲ.
ನಿಮ್ಮ ಸಂಸಾರದ
ಆಗಲ ಹಿಗದ ಹನುಮನ ಬಾಲ.
ತಮ್ಮ ಕೊನೆಗೊಮ್ಮೆ ಹೆಂಡರ ಮಕ್ಕಳು ಒಗಿತಾರ
ನಿನಗ ಕಲ್ಲ.
ಏ
ಕೊನೆಗೊಮ್ಮೆ ಹೆಂಡರು ಮಕ್ಕಳು ಒಗಿತಾರ ನಿನಗ ಕಲ್ಲ.
ಸತಿಪತಿ ಒಂದಾಗಿ ನಡೀರಿ ಅಂತ
ಹಾಕ್ಯಾರ ಜೋಡ ಕೀಲ.
ನೀವು ಗಂಡ ಹೆಂಡತಿ ಒಂದಾಗಿ ನಡೀರಿ ಅಂತ ಹಾಕ್ಯಾರ ಜೋಡ ಕೀಲ.
ಬೆರ್ಕೆದೋ ಕಾಲ ಗಾತಿಡೋ ಕಾಲ ಗಾತಿಡೋ ಕಾಲ ಅವಯತ್ತರ ನೆಡಬೇಕು ಕಾಲ. ಎಷ್ಟೋ ಮಂದಿಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ. ಬಾಳ ಮಂದಿಗೆ ತೂಗಿ ತೂಗಿ ಮಾಡ್ಯಾದೋ ಮಣ್ಣ ಪಾಲ.
ಮನಿ ಮಾಡ್ಕೊಂಡ್ರು ದೇಗಲ, ಮನದಾಗ ಇರ್ತಾರ ಕುಶಾಲ. ಮಹಾತ್ಮರು ಮನಿ ಮಾಡಿಕೊಂಡ್ರು
ಮಾಡಿಕೊಂಡ ದೇಗಲ, ಮನದಾಗ ಇರ್ತಾರ ಕುಶಲ.
ಬೆರ್ಕೆದ ಮಾಯಿ ಝೇಲ, ಮಹಾತ್ಮರು ಒದ್ದ ಮುರಿದ್ರು ಬಾಗಿಲ.
ಬಾಗಿಲ.
ಬೆರ್ಕೆದ ಮಾಯಿ ಝೇಲ, ಮಹಾತ್ಮರು
ಒದ್ದು ಮುರಿದರ ಬಾಗಿಲ.
ತಮ್ಮ ಕ್ಯಾವಿ ಉಟ್ಟು ಶಿವನ ಭಸ್ಮ ಧರಿಸರ ಮೈಯೆಲ್ಲ.
ಮಹಾತ್ಮರು ಕ್ಯಾವಿ
ಕ್ಯಾವಿ ಉಟ್ಟು ಶಿವನ ಭಸ್ಮ ದರ್ಶರ ಮೈಯಲ್ಲ.
ಆಧರಿಸ ಸಂಸಾರ ಮಾಡಿದರೆ ಹೌದು ಹೌದು ಅನ್ನಬೇಕು.
ನೆರಮನಿ ಹೊರಮನಿ ಮಾತಾಡಬೇಕು, ಇದರಿನ ಮನಿ ಹೌದಂದಿರಬೇಕು.
ಅಂದಿರಬೇಕು. ಪ್ರಪಂಚ ಮಾಡಿದರೆ ವಾ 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 ಅನ್ನಬೇಕು.
ಸುಳ್ಳನ್ನು ಯಾಕೋ ತಿಳಿದು ನೋಡಬೇಕು, ಗುರು ಬಲ ಬೇಕು, ಮಾತ್ಮರ ದಯ ಬೇಕು.
ಸುಳ್ಳನ್ನು
ಸಂಸಾರ ಮಾಡಿದರೆ ಹೌದೌದು ಅನ್ನಬೇಕು, ಪ್ರಪಂಚ ಮಾಡಿದರೆ ವಾ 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 ಅನ್ನಬೇಕು.
ಶ್ರೀ ಹರಿ ಗೋಪಾಲ ನೀನೇ ಜಗಪಾಲ. ಶ್ರೀ ಹರಿ
ಹರೇ ಗೋಪಾಲ ನೀನೇ ಜಗಪಾಲ.
ದೇವರದೆಂಥ ಲೀಲಾ ಕಡ್ಸರೆಂಥ ಮಹಾಲ.
ಆಲ
ದೇವರದೆಂಥ ಲೀಲಾ
ಕರ್ಷರಂತ ಮಾಲ.
ನನ್ನಪ್ಪ ಮನಿಮಿ ಮದ್ಗೊಂಡ ಕೈ ಮಾಡಿ ತಿಳಿಸ್ಯಾರ ಭಕ್ತಿದು ಬೆಳೀತೋ
ಭಕ್ತಿದು ಬೆಳಿತೋ ಪ್ರಬಲ,
ನನ್ನ ಗುರುವ ಮದ್ಗೊಂಡ ಕೈ ಮಾಡಿ ತಿಳಿಸ್ಯಾರ ಭಕ್ತಿದು
ಭಕ್ತಿದು ಬೆಳಿತೋ ಪ್ರಬಲ.
ಸಂಸಾರ ಮಾಡಿದರೆ ಹೌದು ಹೌದು ಅನ್ನಬೇಕು.
ಅನ್ನಬೇಕು.
ಪ್ರಪಂಚ ಮಾಡಿದರೆ ವಾ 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 ಅನ್ನಬೇಕು.
ಸುಳ್ಳನ್ನು ಯಾಕೋ ತಿಳಿದು ನೋಡಬೇಕು, ಗುರು ಬಲ ಬೇಕು, ಮಾತ್ಮರ ದಯ ಬೇಕು. ಪ್ರಪಂಚ ಮಾಡಿದರೆ ವಾ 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 ಅನ್ನಬೇಕು,
ಪ್ರಪಂಚ ಮಾಡಿ
ಇದಾರೆ ಹೌದೌದು ಅನ್ನಬೇಕು.
ತಾಯಿನೇ ಕಾಶಿ ತಿಳಿದು ನೋಡೋ ಬೇಸಿ. ಹಡದ ತಾಯಿನೇ ಕಾಶಿ
ತಾಯಿನೇ ಕಾಶಿ ತಿಳಿದು ನೋಡಬೇಶಿ.
ಹುಡುಗ ಬಾಲ್ಯದಲ್ಲಿ ಮಲಿಹಾಲು ಕುಡಿಸಿ ಮನುಷ್ಯಳ ತಪ್ಪಡಸಿ.
ಮನುಷ್ಯಳ ತಪ್ಪಡಶಿ.
ನಮ್ಮ ನಿಮಗ ಬಾಲ್ಯದಲ್ಲಿ ಮಲಿಹಾಲು ಕುಡಿಸಿ ಮನುಷ್ಯಳ ತಪ್ಪಡಸಿ.
ಮಲಿ ಹಾಲ ಕುಡಿಸಿ ಮನುಷ್ಯಳ ತಪ್ಪಡಶಿ.
ಸಂಸಾರ ಮಾಡಿದರೆ ಹೌದು ಹೌದು ಅನ್ನಬೇಕು.
ಬೇಕು
ಪ್ರಪಂಚ ಮಾಡಿದರೆ ವಾ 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 ಅನ್ನಬೇಕು.
ಸುಳ್ಳನ್ನು ಯಾಕೋ ತಿಳಿದು ನೋಡಬೇಕು, ಗುರು ಬಲ ಬೇಕು, ಆತ್ಮರ ದಯ ಬೇಕು.
ಸಂಸಾರ ಮಾಡಿದರೆ ಹೌದೌದು ಅನ್ನಬೇಕು, ಪ್ರಪಂಚ ಮಾಡಿದರೆ ವಾ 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 ಅನ್ನಬೇಕು.
ಬಾಯ್.
ಬರ್ಲಿ ಬರ್ಲಿ ಬರ್ರಿ.